ವಿದ್ಯಾರ್ಥಿಗಳು ಪಾಠದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸುವುದರಿಂದ ತಮ್ಮ ದೈಹಿಕ ಮತ್ತು ಮಾನಸಿಕ ಸದೃಢತೆಗೆ ಸಹಕಾರಿಯಾಗಲಿದೆ ಎಂದು ನಾಪೋಕ್ಲು ಠಾಣಾಧಿಕಾರಿ ಮಂಜುನಾಥ್ ತಿಳಿಸಿದರು. ಚೆಯ್ಯಂಡಾಣೆಯ ನರಿಯಂದಡ ಕೇಂದ್ರ ಪ್ರೌಢಶಾಲೆ ಹಾಗೂ ಪ್ರಾಥಮಿಕ ಶಾಲೆಯಲ್ಲಿ ಕಳೆದ 5 ದಿನಗಳಿಂದ ನಡೆದ ವಲಯ ಮಟ್ಟದ ಪ್ರೌಢಶಾಲಾ ವಿದ್ಯಾರ್ಥಿಗಳ ಕ್ರೀಡಾಕೂಟದ ಸಮಾರೋಪ ಸಮಾರಂಭದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಶಾಲಾ ಮಟ್ಟದಲ್ಲಿ ಆಯೋಜಿಸುವಂತಹ ಇಂತಹ ಕ್ರೀಡಾಕೂಟ ಬಹಳ ಮುಖ್ಯವಾಗಿದೆ. ಗ್ರಾಮೀಣ ಮಟ್ಟದಲ್ಲಿ ಕ್ರೀಡೆಗೆ ಹೆಚ್ಚು ಒತ್ತು ನೀಡುತ್ತಿರುವುದರಿಂದ ಗ್ರಾಮೀಣ ಪ್ರದೇಶದ ಮಕ್ಕಳಲ್ಲಿರುವ ಕ್ರೀಡಾ ಪ್ರತಿಭೆ ಹೊರಬರಲು ಸಾಧ್ಯ. ಈಗ ರಾಜ್ಯ, ರಾಷ್ಟ್ರಮಟ್ಟದಲ್ಲೂ ಹಲವಾರು ರೀತಿಯ ಕ್ರೀಡೆಗಳು ಆಯೋಜನೆಯಾಗುತ್ತಾ ಇವೆ. ವಿದ್ಯಾರ್ಥಿಗಳು ಇಂತಹ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ರಾಜ್ಯ, ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗುವಂತಾಗಲಿ ಎಂದು ಕ್ರೀಡಾಕೂಟಕ್ಕೆ ಶುಭ ಹಾರೈಸಿದರು.
ಸರಾಗವಾಗಿ ನಡೀತಾ ಇದೆ. ಇವತ್ತು ಅಂತಿಮ ದಿವಸ. ಇವತ್ತು ಅಥ್ಲೆಟಿಕ್ಸ್ ಅಂತ ಕೇಳ್ಪಟ್ಟೆ. ಎಲ್ಲ ಒಂದು ಕ್ರೀಡಾಭಿಮಾನಿಗಳು ಹಾಗೆ ಕ್ರೀಡಾ ಪಟುಗಳು ಅತ್ಯಂತ ಸ್ಫೂರ್ತಿಯಿಂದ ಈ ಕ್ರೀಡೆಗೆ ಭಾಗಿಯಾಗಬೇಕು. ನಿಮ್ಮದು ವಿದ್ಯಾಭ್ಯಾಸದ ಜೊತೆಗೆ ಸಹ ಪಠ್ಯ ಚಟುವಟಿಕೆ, ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಅಂತ ಏನು ಹೇಳ್ತೀವಿ, ಅದು ಸಹ ಮಕ್ಕಳಿಗೆ ಅತ್ಯಂತ ಮುಖ್ಯವಾದಂಥದ್ದು. ನಿಮ್ಮ ದೈಹಿಕವಾಗಿ ನೀವೆಷ್ಟು ಸದೃಢರಾಗಿರ್ತೀರೋ, ನಿಮ್ಮ ಮಾನಸಿಕ ಸದೃಢತೆ ಅದರ ಜೊತೆಗೆ ಅದು ವಿದ್ಯಾಭ್ಯಾಸಕ್ಕೆ ಪೂರಕ ಆಗುತ್ತೆ. ದಯಮಾಡಿ ಮುಂದಿನ ದಿವಸಗಳಲ್ಲಿ ಈ ಕ್ರೀಡೆಗೆ ಶಾಲಾ ಮಟ್ಟದಲ್ಲೂ ಸಹ ಅತ್ಯಂತ ಜಾಸ್ತಿ ಹೆಚ್ಚಿನ ಪ್ರಮಾಣದಲ್ಲಿ ಇದು ಏನು ಜಾಸ್ತಿ ಪ್ರಾಮುಖ್ಯತೆ ಸಿಗಲಿ. ಅದೇ ರೀತಿ ಹಳ್ಳಿಗಾಡಿನ ಮಕ್ಕಳು ಕ್ರೀಡೆಯಲ್ಲಿ ಮುಂದೆ ಬರಬೇಕು. ಈಗ ನೋಡಿ, KPL ಮತ್ತು IPL, Pro Kabaddi League ಇದೆಲ್ಲ ಕ್ರೀಡಾಪಟುಗಳಿಗೆ ಒಂದು ವೇದಿಕೆ. ಮುಂಚೆ ಈ ಥರ ಎಲ್ಲ ವೇದಿಕೆಗಳು ಇರಲಿಲ್ಲ, ಬಟ್ ಈಗ ವೇದಿಕೆಗಳು ಜಾಸ್ತಿ ಇದೆ. ಹಳ್ಳಿ ಮಟ್ಟದ ಕಬಡ್ಡಿ ಪಟುಗಳು ಇವತ್ತೆಲ್ಲ ಕರ್ನಾಟಕ ಪ್ರೋ ಇದರಲ್ಲಿ ಲೀಗಲ್ಲಿ ಮತ್ತು ಇದರಲ್ಲಿ ಈಗ ಅಂತಾರಾಷ್ಟ್ರೀಯ, ರಾಷ್ಟ್ರೀಯ ಮಟ್ಟದಲ್ಲೂ ಸಹ ಲೀಗ್ಗಳಲ್ಲಿ ಭಾಗವಹಿಸ್ತಿದ್ದಾರೆ. ಸೊ ಇದು ಎಲ್ಲರಿಗೂ ಒಳ್ಳೆಯದಾಗಲಿ. ಮಕ್ಕಳು ಇನ್ನೂ ಸಹ ಹೆಚ್ಚಿನ ಮಟ್ಟದಲ್ಲಿ ಈ ಕ್ರೀಡೆಗೆ ಭಾಗವಹಿಸಿ ನಿಮ್ಮ ಒಂದು ಕ್ರೀಡಾ ಸ್ಫೂರ್ತಿಯನ್ನು ಮೆರೆಯುವಂತೆ ಆಗಲಿ. ಹಾಗೂ ನಿಮ್ಮ ಇದು ಏನು ನಿಮ್ಮ ಒಂದು ನಿಮ್ಮಲ್ಲಿರ್ತಕ್ಕಂಥ ಪ್ರತಿಭೆ ಹೊರಹೊಮ್ಮುವ ಆಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಅಭಿಲಾಷೆಯನ್ನು ವ್ಯಕ್ತಪಡಿಸ್ತಾ.
ಆಗಸ್ಟ್ 19ರಿಂದ ಆರಂಭಗೊಂಡ ಕ್ರೀಡಾಕೂಟ 23ರವರೆಗೆ ಯಶಸ್ವಿಯಾಗಿ ನಡೆಯಿತು. ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನ ಗಳಿಸಿದ ವಿದ್ಯಾರ್ಥಿಗಳು ತಾಲೂಕು ಮಟ್ಟಕ್ಕೆ ಆಯ್ಕೆಯಾದರು. ಈ ಸಂದರ್ಭ ನರಿಯಂದಡ ಕೇಂದ್ರ ಪ್ರೌಢಶಾಲೆಯ ಕಾರ್ಯದರ್ಶಿ ಬಿದ್ದಂಡ ರಾಜೇಶ್ ಅಚ್ಚಯ್ಯ, ನಿವೃತ್ತ ಸೈನಿಕ ಹಾಗೂ ಹಾಕಿ ಕೂರ್ಗ್ ತೀರ್ಪುಗಾರ ಚೆಯ್ಯಂಡ ಲವ ಅಪ್ಪಚ್ಚು, ಮುಖ್ಯ ಶಿಕ್ಷಕಿ ಭವ್ಯ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಯಾವ ಸ್ಕೂಲಮ್ಮ? ಏನು ಹೆಸರು ನಿಂದು? ಎಲ್ಲಿ ನೇತಾಜಿ ಸ್ಕೂಲು? Good, very good. ನಿಂದ ಎಲ್ಲಿ? ನಾಪೋಕ್ಲು ಅಂಬೇಡ್ಕರ್. Very good.
ಮಕ್ಕಳೇ.
ಎಮ್ಮನೆ ಬರೋಂಡು ಗೊತ್ತುಂಡ ಅಷ್ಟು ಪೇಪರ್.
ಆಚೆ ಆಚೆ ನೋಡ್ಕೊಂಡು ರೆಡ್ ಕಲರ್ ಜೆರ್ಸಿ. ಖುಷಿ.